ಅನ್ಕೊಂಡಿದ್ದೀವಿ.
ಹೇಳ ಪಾಪ, ಪಾಪ ಹೇಳ
ಹಾಯ್ ನಮಸ್ಕಾರ ಎಲ್ಲರಿಗೂ.
ಹೇಳು. ನಮ್ಮೂರಲ್ಲಿ ಅಂತೂ ಇಂತೂ ಮಳೆ ಬಂತು. ಸೆಕೆ ಇರಕ್ ಆತಾ ಇರ್ಲಿಲ್ಲ. ಇವತ್ತು ಎಷ್ಟು ತಣ್ಣಗೈತೆ ಅಂತ ಅಂದ್ರೆ ನಿಜವಾಗ್ಲೂ
ಐಸ್ ಗಡ್ಡೆ ತರ ಐತೆ ಆಂಟಿ ಗುಳ.
ಆ, I I ice ಗೆಡ್ಡೆ ತರ ಐತಂತೆ ಇವತ್ತು. ನಿಜವಾಗ್ಲೂ ಅಷ್ಟು ಖುಷಿ ಆಗ್ತೈತೆ. ಬಂದಿದ್ ಮಳೆ ಸ್ವಲ್ಪನೇ, ಆದ್ರೆ ಆ, ಅಷ್ಟು ವೆದರು ಸೂಪರ್ ಆಗೈತೆ. ಸಂಜೆ ಆ, ಮಳೆ ಬರ್ತಾ ಇರೋದ್ರಿಂದ ಸ್ವಲ್ಪ ಲೈಟಾಗೆ ಬಂದಿದ್ದು, ಜಾಸ್ತಿ ಏನ್ ಬರ್ಲಿಲ್ಲ. ಇದ್ರಲ್ಲಿ ನಿಮ್ಗೊಂದು ಅಡ್ವೈಸ್ ಏನಪ್ಪಾ ಅಂತ ಅಂದ್ರೆ, ಮಳೆ ತುಂಬಾ ಜಾಸ್ತಿ ಬಂದು ನಿಂತ ನಿಂತು ಇದಾಗಿದ್ರೆ ಅದೊಂಥರ ಆಗಿತ್ತು.
ದೀಕ್ಷಾ ಬಾ ಮುಂದೆ.
ಇನ್ಮೇಲೆ ಮ- ಸ್ವಲ್ಪನೇ ಮಳೆ ಬಂದಿರೋದ್ರಿಂದ ಎಲ್ಲೆಲ್ಲಿ ಜಾಸ್ತಿ ಬಂದಿದೆಯೋ ನನಗೆ ಗೊತ್ತಿಲ್ಲ. ಯಾಕಂದ್ರೆ ನಾವಿರೋ ಕಡೆ ಮಾತ್ರ ಸ್ವಲ್ಪ ಕಡಿಮೆನೆ ಬಂದಿರೋದು ಮಳೆ.
ದೀಕ್ಷಾ ನೀನ್ ಗೊತ್ತಿದ್ದೆ
ಕಂಟಿನ್ಯೂಸ್ಸು ಮಳೆ ಬಂದರೆ, ತುಂಬ ಜಾಸ್ತಿ ಮಳೆ ಬಂದಾಗ ಆ, ಅನುಕೂಲ ಆಗುತ್ತೆ. ಅನುಕೂಲ ಆಗೋದ್ಕಿಂತ ಇನ್ನೊಂದೇನಪ್ಪ ಅಂತ ಅಂದರೆ ಕಾಯಿಲೆಗಳು ಆ, ಬರಲ್ಲ.
ಪಾಪ ಹೊಡ್ದಾಕ್ಬಿಟ್ಟಿನಿ.
ಇವಾಗ ಆ, ಇ- ಆ, ಏನು ಸ್ವಲ್ಪ ಸ್ವಲ್ಪನೇ ಮಳೆ ಬಂದಿದೆಯೋ ಆದಷ್ಟು ನಾವು ಎಲ್ಲ ಹುಷಾರಾಗಿರ್ಬೇಕು. ಆ, ಏನಕ್ಕೆ ಅಂತ ಆಲ್ಮೋಸ್ಟು ಚೆನ್ನಾಗೇ ಇದು ಮಾಡ್ಕೊಂಡಿರೋರು ಗೊತ್ತಿರುತ್ತೆ. ಕಾಯಿಲೆಗಳು ಹಳ್ಳಿಲಿರೋರಂತೂ ತುಂಬ ಚೆನ್ನಾಗಿ ಹೇಳ್ತಾ ಇರ್ತಾರೆ.
ಅವಾಗ ನಾನು ನಿಂತ್ಕೊಂಡ್ಬಿಡ್ತಿದ್ದೆ
ಆಮ್, ಜಾಸ್ತಿ ಮಳೆ ಬಂದಾಗ ಮಾವಿನ ಹಣ್ಣು ಅಷ್ಟೇನೆ, ಮಳೆ ಬಂದು ಆ, ಆಲಿಕಲ್ಲೆಲ್ಲ ಬೀಳ್ತಾವಲ್ಲ, ಅದೆಲ್ಲ ಮಾವಿನಕಾಯಿ ಮೇಲೆ ಬಿದ್ದು ಏಟಾಗಿ ಅದು ಮರದಿಂದ ಕೆಳಗಡಿಕೆ ಬಿದ್ದಿರುತ್ತಲ್ಲ, ಆ, ಅದೆಲ್ಲ ಆ, ಕೆಟ್ಟದ್ದು ಅಂದ್ರೆ ಅವೆಲ್ಲ ಯೋಗ್ಯ ಅಲ್ಲ ತಿನ್ನಕ್ಕೆ.
ಅದೇ ಹಾ ಕೂತಿದ್ನಲ್ಲ ಅಲ್ಲಮ್ಮ ಅಲ್ಲಿ ಬರ್ತಾವಲ್ಲ ಅಮ್ಮ.
ಮರದಲ್ಲಿ ಏನು ಅಕ್ಕ ಗಾಳಿ ಮಳೆಗೆ ಇವಕ್ಕೆಲ್ಲ ಏನು ತುಂಬಾ ಚೆನ್ನಾಗಿ ಆ ಕಾಯಿಗಳು ಕಚ್ಕೊಂಡಿರ್ತಾವೋ ಅದು ನಮ್ಗೆ ತಿನ್ನಕ್ಕೆ ಯೋಗ್ಯ ಅಂತ ಹೇಳ್ತಿದ್ರು. ಆದ್ರೆ ಇವಾಗೆಲ್ಲ ಸೀಸನ್ನು ಇರ್ಲಿ ಬಿಡ್ಲಿ ಯಾವಾಗೂನು ಎಲ್ಲಾ ಥರದ ಕಾಯಿಗಳು ಸಿಗ್ತಾ ಇರ್ತವೆ. ಹಾಗೆ ಎಲ್ಲಾ ಥರದ್ದು ಫ್ರೂಟ್ಸ್ಗಳು ಹಾಗೆ ತರಕಾರಿಗಳು ಎಲ್ಲ ಥರನೂ ಸಿಗ್ತಾ ಇರ್ತವೆ. ಆದಷ್ಟು ಮಳೆ ಬಂದಾಗ ಮಕ್ಕಳೇ ಆಗ್ಲಿ ನೀವೇ ಆಗ್ಲಿ ಆದಷ್ಟು ಹುಷಾರಾಗಿರಿ. ಸಿಡ್ಲು ಹೊಡಿಯುತ್ತೆ.
ನಾನಂತೂ ನಮ್ಮ ಅಮ್ಮ ಮಲ್ಕೊಂಡ್ಬಿಟ್ಟಿದ್ರ, ನಾನಂತೂ ಅಮ್ಮ ಮಳೆ ಬಂತು ಅಂತ ಖುಷಿಗೆ ಎಬ್ರಿಸ್ಬಿಟ್ಟೆ ಬೇಗ.
ಅಷ್ಟು ಬಿಸಿಲು. ನಾನು ಅನ್ಕೊಂಡೆ ಇವತ್ತು ಮನೇಲಿ ಆ, ಒಂದು ಕೂಲರ್ ತಂದಿಕ್ಕೊಂಬಿಡೋಣ. ಈ ಅಷ್ಟು ಫ್ಯಾನ್ ಎನಿ ಟೈಮ್ ಓಡ್ತಾ ಇದ್ರು ಆಗ್ತಾ ಇರ್ಲಿಲ್ಲ. ಅಷ್ಟು ಸೆಕೆ ತಡ್ಕೊಳಕ್ ಆಗ್ತಾ ಇರ್ಲಿಲ್ಲ, ಅಳು ಬಂದಂಗೆ ಆಗ್ತಾ ಇತ್ತು. ಎ ಸಿ ಹಾಕೊಂಡು ಎ ಸಿ ಹಾಕೊಂಡಿರೋಣ ಅಂದ್ರೆ ನನಗೆ ಎ ಸಿ ಆಗಲ್ಲ, ಆ, ಕಫ ಜಾಸ್ತಿ ಆಗ್ಬಿಡುತ್ತೆ ಅಂದ್ಬಿಟ್ಟು ನಾವು ಎ ಸಿನ ಆನ್ ಮಾಡ್ಕೊಳಕ್ಕೆ ಹೋಗಲ್ಲ. ಬಟ್ ಕೂಲರ್ ಆದರೂ ಹಾಕೊಳ್ಳೋಣ ಅಂತ ಇವತ್ತು ಆಲ್ಮೋಸ್ಟ್ ಕೂಲರ್ ತಗೊಂಬರ್ಬೇಕು ಅಂತ ರೆಡಿ ಆಗ್ತಾ ಇದೆ. ಅಷ್ಟೊತ್ತಿಗೆ ಮಳೆ ಬಂತು, ಪುಣ್ಯ, ಪರವಾಗಿಲ್ಲ.
ವೆದರ್ ಮಾತ್ರ ಸೂಪರ್ ಆಗೈತೆ. ಮಕ್ಕಳನ್ನ ಆದಷ್ಟು ಹುಷಾರಾಗಿ ನೋಡ್ಕೊಳ್ಳಿ. ಯಾಕೆ ಅಂತ ಅಂದರೆ ಕಾಯಿಲೆಗಳು ಜಾಸ್ತಿ ಆಗ್ಬಿಡುತ್ತೆ ಇನ್ಮೇಲೆ. ಮಳೆ ಕಡಿಮೆ ಬಿದ್ದಿರೋದ್ರಿಂದ ಜಾಸ್ತಿ ಆಗುತ್ತೆ. ಜಾಸ್ತಿ ಬಿದ್ದು ಪ್ರಮಾಣ ಜಾಸ್ತಿ ಆಗಿರೋ ಆದರೆ ಏನು ತೊಂದರೆ ಇಲ್ಲ. ಕಡಿಮೆ ಆಗಿರೋದ್ರಿಂದ ಸ್ವಲ್ಪ ಅನಾನುಕೂಲಗಳು ಆಗ್ತಾ ಇರ್ತವೆ. ಆದಷ್ಟು ಹುಷಾರಾಗಿರಿ. ತುಂಬ ಜಾಸ್ತಿ ಎಲ್ಲಿ ಬಂದೈತೋ ನಂಗೆ ಗೊತ್ತಿಲ್ಲ ಮಳೆ ಎಲ್ಲಿ ಬಂದಿದೆ ಅಂತ. ನ್ಯೂಸಲ್ಲೆಲ್ಲ ನೋಡ್ತಾ ಇರಿ. ನ್ಯೂಸಲ್ಲಿ ಜಾಸ್ತಿ ನೋಡೋಕೆ ಹೋಗ್ಬೇಡ್ರಿ. ಎಲ್ಲ ನ್ಯೂಸ್ ಚಾನಲ್ ಅವರು ಏನೇನೋ ಹಬ್ಬಿಸ್ತಾ ಇರ್ತಾರೆ. ಅಲ್ಲಿ ಹಂಗೆ ಕೊಚ್ಕೊಂಡು ಹೊಂಟೋಯ್ತು, ಹಿಂಗೆ ಕೊಚ್ಕೊಂಡು ಹೊಂಟೋಯ್ತು ಅಂತ ಅವರು ಸುಮ್ಮನೆ ಇದು ಮಾಡ್ತಾ ಇರ್ತಾರೆ. ಅದನ್ನೆಲ್ಲ ನೀವು ಜಾಸ್ತಿ ನ್ಯೂಸ್ ಚಾನಲ್ನ ಆದಷ್ಟು ಕಡಿಮೆ ನೋಡ್ರಿ. ಬಿಸಿಲುಗೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ. ಹೌದು ನಿಜ, ಬಿಸಿಲು ಧಗೆಗೆ ಈ ಸತಿನೇ ಇಷ್ಟು ಟೆಂಪ್ರೇಚರು ನಮ್ಮ ಕಡೆ ಜಾಸ್ತಿ ಆಗಿರೋದು. ತರ್ಟಿ ತರ್ಟಿ ನೈನ್ ತನಕ ಹೊರ್ಟೋಗ್ಬಿಟ್ಟಿತ್ತು. ತರ್ಟಿ ನೈನ್ ತರ್ಟಿ ಏಯ್ಟು, ನಾಳೆ ನಾಡ್ದು ಫಾರ್ಟಿ ಅಂತ ಹೇಳ್ತಾಯಿದ್ರು. ಗೊತ್ತಿಲ್ಲ, ಆಲ್ಮೋಸ್ಟು ಮಳೆ ಏನಾದ್ರು ಬಂದರೆ ನಮ್ಮ ಕಡೆ ಏನಾದ್ರು ಕಡಿಮೆ ಆಗ್ಬೋದೇನೋ. ಕಡಿಮೆ ಆಗಲಿಲ್ಲ ಅಂದರೆ ಆದಷ್ಟು ಮಕ್ಕಳೇ ಆಗಲಿ ನೀವೇ ಆಗಲಿ ಹೊರಗಡೆ ಬಿಡೋಕ್ಕಂತೂ ಹೋಗಬೇಡಿ ಮಕ್ಕಳನ್ನ. ಬಿಟ್ಟರೆ ಸಂಜೆ ಹೊತ್ತು ಆಟ ಆಡಿಕೊಂಡು ಬರಂಗೆ ಬಿಡಬೇಕಾಗುತ್ತೆ. ಇಲ್ಲ ಅಂದರೆ ಒಂದು ಹ್ಯಾಟು ಕೊಡ್ಸೋದಾಗಿರ್ಬೋದು.
ಅಮ್ಮ ಅಮ್ಮ ನಮ್ಮ ಅಕ್ಕ ತೋರ್ಸ್ರಿ ಹೆಂಗೈತೆ ಅಂತ.
ಹ್ಯಾಟ್
ಮಳೆ ಬಂದೈತಲ್ಲ, ಹೆಂಗೆ ಫೇಸ್ ಹೆಂಗೆ ಕರ್ರಗಾಗಿದ್ದೀನಿ ಅಂತ ನೋಡು.
ಹ್ಯಾಟು ಹ್ಯಾಟು ಬರುತ್ತಲ್ಲ, ಅದನ್ನು ದೊಡ್ಡವರೇ ಆಗಲಿ ಚಿಕ್ಕವರೇ ಆಗಲಿ ಹ್ಯಾಟ್ಗಳನ್ನ ಹಾಕ್ಕೊಂಡು ಓಡಾಡಿ. ಆಮೇಲೆ ಸನ್ ಸ್ಟ್ರೋಕ್ ಆಗುತ್ತೆ ಅಂತ ಕೂಡ ಹೇಳ್ತಾ ಇದ್ರು. ಆಮೇಲೆ ಆದಷ್ಟು ಚೆನ್ನಾಗಿ ನೀರು ಕುಡೀರಿ, ಸೊಪ್ಪು ತರಕಾರಿಗಳನ್ನ ಜಾಸ್ತಿ ತಿನ್ನಿ, ಆದಷ್ಟು ಹೀಟ್ ಅಂತ ಪದಾರ್ಥಗಳನ್ನ ಆದಷ್ಟು ಅವಾಯ್ಡ್ ಮಾಡಿ ಅಂತ ಹೇಳ್ತಾ, ಜಾಸ್ತಿ ತುಂಬಾನೇ ನೀರು ಕುಡಿಬೇಕು. ನೀವು ನೀರು ಕುಡಿಬೇಕು ಅಂತ ಅನಿಸಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದು ಪಕ್ಕದಲ್ಲೊಂದು ಇದನ್ನು ನೀರಿನ ಬಾಟ್ಲನ್ನ ಇಕ್ಕೊಂಡು ಆರಾಮಾಗಿ ಐದೈದು ನಿಮಿಷಕ್ಕೂ ಒಂದೊಂದು ಸತಿ ಕುಡಿತಾರಿ. ತುಂಬಾನೇ ಪ್ರಾಬ್ಲಮ್ ಆಗುತ್ತೆ ಇಲ್ಲ ಅಂದರೆ. ಹೀಗಂತ ಹೇಳ್ತಾ, ನಮ್ಮೂರಲ್ಲಂತೂ ಅಂತೂ ಇಂತೂ ಮಳೆ ಬಂತು.
ಹಿಂಗೆ ಹೋಗೋಣ ಸ್ಟ್ರೈಟ್.
ನಿಮ್ಮೂರಲ್ಲಿ ಹೆಂಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ಹೇಳಿ. ಬಿಸಿಲಲ್ಲಿ ಆಚೆ ಈಚೆ ಓಡಾಡಕ್ಕೆ ಹೋಗಬೇಡಿ, ಓಡಾಡಲೇಬೇಕು ಪಾಪ. ಕೆಲಸಕ್ಕೆ ಅವರು ಇವರು ಹೋಗೋರೆಲ್ಲ ಇರ್ತಾರೆ, ಅಂಥವರೆಲ್ಲ ಪಾಪ ಏನೂ ಮಾಡೋಕ್ಕಾಗಲ್ಲ, ಕೆಲ್ಸಕ್ಕೆ ಹೋಗಲೇಬೇಕು. ಏನು ಮೇಡಮ್ ನಾವು ಕೆಲ್ಸಕ್ಕೆ ಹೋಗ್ಬಾರ್ದಾ ಅಂತ ಅನ್ಕೊಬೇಡ್ರಿ, ಕೆಲ್ಸಕ್ಕೆ ಹೋಗ್ಬೇಕು. ಹೋಗ್ಲಿಲ್ಲ ಅಂದರೆ ಅವ್ರ ಜೀವನನೂ ನಡೆಯಲ್ಲ ಪಾಪ.
ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ
ಆದಷ್ಟು ಮನೇಲಿರೋರು ಆದಷ್ಟು ಹುಷಾರಾಗಿರಿ, ಹೊರಗಡೆ ಹೋಗೋರು ಪಾಪ ಹುಷಾರಾಗಿ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಕೆಲ್ಸ
ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಹಾಗೆ
ಹಂಗೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮುಂದೆ ಹೊಸ ಸಿಗ್ತೀನಿ.
ವಿಡಿಯೋದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ
ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್
ನಿಮಗೆಲ್ಲ ಟೇಕ್ ಕೇರ್, ಬಾಯ್ ಪಾಪ.
ಬಾಯ್
<laughs> ದೀಕ್ಷಾ ಬಾಯ್ ಮಾಡೆ.
ಬಾಯ್ ಬಾಯ್
ಎಲ್ಲಿದೆಯೇ? ಈ ಕಡೆ ಬರೇ.
ಬಾಯ್.
ಬಾಯ್ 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 ಬಾಯ್.
ಮಕ್ಕಳು ನೋಡ್ರಿ ಎಷ್ಟು ಹ್ಯಾಪಿ ಆಗಿದ್ದಾರೆ ಅಂತಂದ್ರೆ, ನಿಜವಾಗ್ಲೂ ಆ ಬಿಸಿಲು ಇದಕ್ಕೆ ಸಿಕ್ಕಾಪಟ್ಟೆ ಬೇಜಾರಾಗೋಗ್ಬಿಟ್ಟಿತ್ತು ಎಲ್ಲಾರ್ಗು. ಇವತ್ತು ತುಂಬಾನೇ ತುಂಬಾನೇ ಖುಷಿ ಆಗ್ಬಿಟ್ಟು ಎಲ್ಲಾರುನು ಈ ನವಿಲುಗಳು ಯಾವಾಗ ಗರಿ ಬಿಚ್ಚಿ ಆಡ್ತಾವಲ್ಲ ಹಂಗ ಆಡ್ತಾವ್ರೆ ಇವತ್ತು.
ಬೇಜಾರ್ಲಿರ್ಲಿ.
ಆ, ಈಗಂತ ಹೇಳ್ತಾ ಮಳೆ ಬಂದಾಗ ಈ ಮಳೆನಲ್ಲಿ ಇನ್ನೊಂದು ವಿಚಾರ ಅಂದ್ರೆ ಆಲ್ಮೋಸ್ಟ್ ಈ ಮಳೆನಲ್ಲಿ ನೆನೆಯೋದಿಕ್ಕೆ ಹೋಗ್ಬೇಡಿ.
ನಾಯಿ ಬಂದಿದ್ ನೋಡಕ್ಕೆ ಇದು ಇದು ನವಿಲ್ ಬಂದಿತ್ತು ಅಂತ. ಹೆಂಗ್ ಎಗ್ರುತ್ತದೆ.
ಇನ್ನೂ ಒಂದು ಮೂರ್ನಾಲ್ಕು ಟೈಮು ಮಳೆ ಬರಬೇಕು.
ನಮ್ಮ ಮಗ ಅಂತೂ, ನಮ್ಮಮ್ಮ ಹೇಳ್ತಾರೆ, ನಮ್ಮ ಮಗ ಅಂತೂ ಮಳೆ ಬಂದಿದ ತಕ್ಷಣ ಅಮ್ಮ ಅಮ್ಮ ಮಳೆ ಬಂತು ಅಂತ ಎಬ್ರಿಸ್ಬಿಟ್ಟು ನಾ ಮಲ್ಕೊಂಡ್ಬಿಟ್ಟಿದ್ದೆ ಅಂತ ಅಂತಾರೆ ಈಗ.
ಮಲಗಿದ್ದೆ, ಬಂದು ಅಮ್ಮ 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 ಮಳೆ ಬಂತು ಮಳೆ ಬಂತು ಅಂತ ಎಬ್ರಿಸ್ತಾ ಇದ್ದ. ಅದಕ್ಕೆ ಅವನಿಗೆ ಖುಷಿ ಆಗ್ಬಿಟ್ಟಿತ್ತು, ಓಡಿ ಓಡಿ ಬಂದು ಎಬ್ರಿಸ್ತಾ ಇದ್ದ. ಹ್ಮ್ ಸರಿ, ಮಳೆನಲ್ಲಿ ನೆನೆಯೋದಿಕ್ಕೆ ಹೋಗ್ಬೇಡಿ, ಆದಷ್ಟು ಹುಷಾರಾಗಿರಿ ಈಗಂತ ಹೇಳ್ತಾ ಇಲ್ಲಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಟೇಕ್ ಕೇರ್, ಬಾಯ್.
ಬಾಯ್.